ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ recipe white pasta. White pasta ನೋಡಲು ಅಷ್ಟೇ ಸುಂದರವಾಗಿದೆ, ತಿನ್ನಲು ಕೂಡ ಅಷ್ಟೇ ರುಚಿಯಾಗಿದೆ. ಎಲ್ಲ ಮಕ್ಕಳು, ಕಾಲೇಜಿನ ಮಕ್ಕಳಾಯಿತು, ಸಣ್ಣ ಮಕ್ಕಳಾಯಿತು, ಬಹಳ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ ಇದಾಗಿದೆ. ಹೊರಗಡೆ ರೆಸ್ಟೋರೆಂಟ್ನಲ್ಲಿ ಹೇಗೋ ಮಾಡಿರ್ತಾರೆ, ಅಷ್ಟೊಂದು ಕಾಸ್ಟ್ಲಿ ಆಗಿರೋ ಅಂತ ಅಲ್ಲಿ ಕೊಡಿಸೋದ್ರಕ್ಕಿಂತ ಮನೇಲಿನೇ ನಾವೇ ಮಾಡಿಕೊಟ್ಟಾಗ ಖುಷಿಲಿ ಮಕ್ಕಳೇನು ಮಾಡ್ತಾರೆ, ತಿಂತಾರೆ. ನಾನಿವಾಗ ಪಾಸ್ತಾವನ್ನು ಕುದಿಸಿ ತೆಗೆದುಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 200 ಗ್ರಾಮಷ್ಟು ಪಾಸ್ತಾವನ್ನು ಕುದಿಸಿ ತೆಗಿತಾ ಇದ್ದೀನಿ. ಕುದಿಯಲ್ಲಿ ಸ್ವಲ್ಪ ಎಣ್ಣೆ ಮತ್ತು ನೀರು, ಇದು ಎಣ್ಣೆ ಮತ್ತು ಉಪ್ಪನ್ನು ಕೂಡ ಹಾಕಿದ್ದೆ. ತಣ್ಣೀರಿನಲ್ಲಿ ತೆಗೆದುಬಿಟ್ಟು ಹಾಕಿಟ್ಕೋಬೇಕು. ಇವಾಗ ಒಂದು ಪ್ಯಾನಿಗೆ ನಾನಿಲ್ಲಿ 1.5 ಸ್ಪೂನಷ್ಟು ಬೆಣ್ಣೆಯನ್ನು ಹಾಕಿದ್ದೀನಿ. ಆ ಬೆಣ್ಣೆಗೆ 1.5 ಸ್ಪೂನಷ್ಟು, ಒಂದು ಕಾಲಷ್ಟು ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಬಬಲ್ಸ್ ಬರಬೇಕು. ಬಬಲ್ಸ್ ಬಂದ ಮೇಲೆ ಹೆಚ್ಚು ಕಮ್ಮಿ 1 ಗ್ಲಾಸ್ ಅಥವಾ 1.5 ಗ್ಲಾಸಷ್ಟು, ನಮ್ಮ ಕ್ವಾಂಟಿಟಿ ಪಾಸ್ತಾದ ಎಷ್ಟಿದೆ ಅಲ್ಲ ಅಷ್ಟರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಎಷ್ಟು ಲಿಕ್ವಿಡ್ ಇರಬೇಕು ಅನ್ನೋದು ಕೂಡ. ನಾನಿಲ್ಲಿ 200 ಗ್ರಾಮ್ಗಿಂತ ಸ್ವಲ್ಪ ಕಡಿಮೆನೇ ಬರುತ್ತೆ ಪಾಸ್ತಾ, ಹಾಗಾಗಿ ನಾನು 1.5 ಗ್ಲಾಸ್ ತೊಗೊಂಡಿದ್ದೆ. ಇನ್ನೊಂದು ಕಡಾಯಿ ಒಳಗೆ ನಾನೇನು ಮಾಡ್ತಾಯಿದ್ದೀನಿ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮ ಬಾಯ್ಲ್ಡ್ ಮಾಡಿರುವಂತಹ ಕಾರ್ನನ್ನು ಜಸ್ಟ್ ಒಂದು ತುಪ್ಪ ಬೆಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದು ಯಾವುದೇ ಕಾರಣಕ್ಕೂ ಕಲರ್ ಚೇಂಜ್ ಆಗೋದು ಬೇಡ, ಜಸ್ಟ್ ಹೀಗೆ ಇರಬೇಕಂದ್ರೆ ವೈಟ್ ಪಾಸ್ತಾದಲ್ಲಿ ಚೆನ್ನಾಗಿ ಅನಿಸುತ್ತೆ ಇದು. ಇವಾಗ ನೋಡಿ, ಮೈದಾ ಹಿಟ್ಟಿಂದ ಇಲ್ಲಿ ಬಬಲ್ ಬರೋದು, ಬೆಣ್ಣೆ ಮತ್ತೊಳಗೆ ಫ್ರೈ ಮಾಡಿ ಹಾಲು ಹಾಕಿದ್ವಲ್ಲ, ಅದು ಬಬಲ್ಸ್ ಬರ್ತಾ ಇರೋ ಥರ ಕುದೀತಾ ಇದೆ. ಆ ಟೈಮಲ್ಲಿ ನಾವು ಫ್ರೈ ಮಾಡಿಟ್ಕೊಂಡಂತಹ ಕ್ಯಾಪ್ಸಿಕಮ್, ಆನಿಯನ್, ಕಾರ್ನನ್ನು ಏನು ಮಾಡಬೇಕು, ಹಾಕೋಬೇಕು. ಇವಾಗ ನಾನು ಆರ್ಗ್ಯಾನೋ, ಚಿಲ್ಲಿ ಫ್ಲೇಕ್ಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಉಪ್ಪನ್ನು ನೋಡಿ ಹಾಕೋಬೇಕು, ಯಾಕಂದರೆ ನಾವಿಲ್ಲಿ ಚೀಸನ್ನು ಹಾಕೋದ್ರಿಂದ ಅದು ಸಾಲ್ಟ್ ಇದೆ ಮತ್ತು ಸಾಲ್ಟ್ ಹೆಚ್ಚಾಗಿಬಿಡುತ್ತೆ, ಅದಕ್ಕೆ ನೋಡಿ ಹಾಕೋಬೇಕಾಗತ್ತೆ. ನೋಡಿ, ನಾ ಬಾಯ್ಲ್ಡ್ ಮಾಡಿಟ್ಕೊಂಡಂತಹ ಒಂದು ಪಾಸ್ತಾವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹೊರಗಡೆ ಬಹಳ ಕಾಸ್ಟ್ಲಿ, ಮನೇಲೇ ಮಾಡಿಕೊಟ್ರೆ ಜಾಸ್ತಿ, ಯಾವಾಗೂ ಒಮ್ಮೆ ದಿನ ಅಂತೂ ಮಾಡ್ಕೊಂಡು ತಿನ್ನಲಿಕ್ಕಾಗಲ್ಲ, ಯಾವಾಗೂ ಒಮ್ಮೆ ತಿಂತಾ ಇರ್ತೀವಿ. ರೆಸ್ಟೋರೆಂಟಲ್ಲಿ ಎಷ್ಟೋ ದುಡ್ಡು ಕೊಟ್ಟು ತಿನ್ನುವಾಗ ಇಲ್ಲಿ ಒಂದು ರೆಸ್ಟೋರೆಂಟಿಗೆ ಒಬ್ರಿಗೆ ತಗೊಳ್ಳುವಷ್ಟು ದುಡ್ಡನ್ನು ಖರ್ಚು ಮಾಡಿಕೊಂಡ್ರೆ ಇಡೀ ಮನೆ ಜನ ಎಲ್ಲರೂ ಏನು ಮಾಡ್ಬೋದು, ತಿನ್ಬೋದು. ನಾನಿಲ್ಲಿ 2 ಸ್ಲೈಸ್ ಚೀಸನ್ನು ಹಾಕಿದ್ದೀನಿ. ನೀಟಾಗಿ ಅದು ಮೆಲ್ಟ್ ಆಗೋ ತನಕ ಏನು ಮಾಡಬೇಕು, ಬಾಯ್ಲ್ ಮಾಡಬೇಕಾಗತ್ತೆ. ನಾವು ನೋಡ್ತಾ ಇದ್ದೀರಾ, ಬಾಯ್ಲ್ಡ್ ಆಗಬೇಕು ಪೂರ್ತಿ. ಅದರ ರುಚಿ ನೋಡಿಬಿಟ್ರೆ ನಾವು ಯಾವ ರೆಸ್ಟೋರೆಂಟ್ನಲ್ಲೂ ಏನು ಮಾಡೋದಿಲ್ಲ, ತಿನ್ನೋದನ್ನಿಲ್ಲ. ಯಾವಾಗಲೂ ಈ ಥರದ್ದನ್ನು ಮಾಡಿಕೊಂಡ್ರೆ ಮನೇಲೇ ಮಾಡ್ಕೊಂಡು ತಿನ್ನೋಣ ಅನ್ನೋ ಲೆಕ್ಕದಲ್ಲಿ ಅಷ್ಟೊಂದು ಟೇಸ್ಟಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಾ, ವೈಟ್ ಪಾಸ್ತಾ ಸರ್ವ್ ಮಾಡಲು ರೆಡಿಯಾಗಿದೆ.
ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಗಿದೆ ಎಂದು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.